ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಈಗಾಗಲೇ ರಾಮದುರ್ಗದ ಪುರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಗಳಿಗೆ ಕೂಡಿ ಬಂದಿದೆ. ಈ ನಿಟ್ಟಿನಲ್ಲಿ ಒಂದು ಕಡೆ ವರವಾದರೆ ಮತ್ತೊಂದು ಕಡೆ ಶಾಪ ಎಂಬಂತೆ ಬಿಜೆಪಿಗೆ ಕೊಂಚ ನಿರಾಸೆ ಉಂಟು ಮಾಡುವಂತಹ ಸಂಗತಿಗಳು ಉಂಟಾಗಿದೆ. ಈ ನಿಟ್ಟಿನಲ್ಲಿ ಈ ಎಲ್ಲ ವಿಷಯಗಳ ಬಗ್ಗೆ ಮಾತಾಡಲಿಕ್ಕೆ ಬಿಜೆಪಿಯ ಜಿಲ್ಲಾಧ್ಯಕ್ಷರಾದಂಥ ಸುಭಾಷ್ ಪಾಟೀಲ್ ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಈಗ ತುಂಬ ದಿನಗಳಾಗಿತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳನ್ನು ಮಾಡಬೇಕು ಅಂತ ಹೇಳಿ ಸಾಕಷ್ಟು ದಿನಗಳಿಂದ ಹೋರಾಟಗಳು ನಡೆದಿದ್ದು, ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿರುವಂಥದ್ದು. ಸೋಮವಾರ ದಿನ ಚುನಾವಣೆ ನಡೆದಿದೆ. ಸಾಕಷ್ಟು ಪಕ್ಷದ ಆಂತರಿಕ ಗೊಂದಲಗಳು ತಮ್ಮನ್ನು ಕಾಡ್ತಾ ಇದೆ. ಈ ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡಲಿಕ್ಕೆ ಇವತ್ತು ತಾವು ರಾಮದುರ್ಗಕ್ಕೆ ಆಗಮಿಸಿದ್ದೀರಿ. ಏನೆಲ್ಲ ಸ್ಟ್ರಾಟಜಿಗಳನ್ನು ಹಾಕ್ಕೊಂಡು ಏನೆಲ್ಲ ಮಾಡಿದ್ರಿ ಅಂತ?
ಇವತ್ತು ರಾಮದುರ್ಗ ನಗರಕ್ಕೆ ಬಂದು ನಮ್ಮೆಲ್ಲ ಪುರಸಭಾ ಸದಸ್ಯರ ಸಭೆಯನ್ನು ತೆಗೆದುಕೊಂಡು ಸದಸ್ಯರ ಸರ್ವಾನುಮತದಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಪಕ್ಷದಿಂದ ನಾಮಿನೇಷನ್ ಮಾಡಲಿಕ್ಕೆ ನಾವು ಈಗಾಗಲೇ ಹೇಳಿದ್ದೀವಿ. ಈಗಾಗಲೇ ನಮ್ಮ ಹದಿನಾರು ಜನ ಸದಸ್ಯರಿಗೂ ನಾವು ವಿಪ್ಪನ್ನು ಜಾರಿ ಮಾಡಿದ್ದೀವಿ. ಹನ್ನೆರಡು ಜನ ಸಭೆಯಲ್ಲಿ ಉಪಸ್ಥಿತರಿದ್ದರು, ಹನ್ನೊಂದು ಜನ ಉಪಸ್ಥಿತರಿದ್ದರು, ಐದು ಜನ ಹೊರಗಡೆ ಹೋಗಿದ್ದಾರೆ. ಅವ್ರ ಮನೆಗೂ ಹೋಗಿ ಭೇಟಿಯಾಗಿ ಅವ್ರಿಗೂ ಕೂಡ ನಾವು ವಿಪ್ಪನ್ನು ಜಾರಿ ಮಾಡಿ ಬಂದೀವಿ.
ವಿಪನ್ನ ಯಾಕೋ ಒಂಚೂರು ವಿಪ್ಪನ್ನ ಲೇಟ್ ಮಾಡಲಿಕ್ಕೆ ಬಿ ಜೆ ಪಿ ಸ್ವಲ್ಪ ಹಿನ್ನಡೆ ಆಯಿತಾ ಅಂತ. ಯಾಕಂದರೆ ಚುನಾವಣೆಗೆ ಅಧಿಸೂಚನೆ ಬಂದಿರುವಂಥದ್ದು, ಆವಾಗಲೇ ಕೂಡ ಸಭೆ ಸದಸ್ಯರ ಒಂದು ಸಭೆ ಕರೆದು ಅದನ್ನೇನಾದರೂ ಮಾಡಬಹುದಿತ್ತಲ್ಲ, ಎಲ್ಲೊಂದು ಕಡೆ ಬಿ ಜೆ ಪಿ ಎಡವುತ್ತಾ ಅಂತ.
ಏನೂ ಎಡವಿಲ್ಲ, ನಮ್ಮೆಲ್ಲ ಸದಸ್ಯರು ಗಟ್ಟಿಯಾಗಿದ್ದಾರೆ. ಎಲ್ಲರ ಜೊತೆ ನಾವು ನಿರಂತರ ಸಂಪರ್ಕದಲ್ಲಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ತೆಕ್ಕೆಗೆ ರಾಮದುರ್ಗ ಪುರಸಭೆ ಬರುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಈಗ ಐದು ಜನ ಏನು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದೀರಿ, ಈ ಐದು ಜನ ಏನಾದರೂ ಸಂಪರ್ಕದಲ್ಲಿದ್ದಾರಾ ಹೇಗೆ ಅಂತ?
ಅವರು ಕೂಡ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಅವರು ನಮ್ಮ ಜೊತೆಯಲ್ಲಿ ಗಟ್ಟಿಯಾಗಿ ಉಳಿತಾರೆ. ಪಕ್ಷ ಸೂಚಿಸಿದಂಥ ಅಭ್ಯರ್ಥಿಗಳಿಗೆ ಅವರು ಕೂಡ ಮತವನ್ನು ಹಾಕ್ತಾರೆ, ಅದರಾಗೇನು ಸಂಶಯ ಇಲ್ಲ.
ಸಂಶಯ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಬಟ್ ಇವಾಗ ಏನೋ ಒಂಚೂರು ಆತಂಕ ಮನೆ ಮಾಡಿರುವಂಥದ್ದು, ಒಬ್ಬ ಜಿಲ್ಲಾಧ್ಯಕ್ಷರು ಹೋಗಿ ಮನೆಗೆ ವಿಪ್ಪನ್ನು ಅಂಟಿಸುವಂತಹ ಪರಿಸ್ಥಿತಿ ಬಂತು ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ರಾಜಕೀಯದಲ್ಲಿ ಹಿನ್ನಡೆ ಆಗಿರ್ಬೋದು, ಸಂಘಟನೆ ಕೊರತೆ ಆಯಿತಾ ಅಂತ.
ಏನಿಲ್ಲ, ಅವ್ರ ಸಭೆಗೆ ಬರಬೇಕಾಗಿತ್ತು, ಅವ್ರ ಸಭೆಗೆ ಬಂದಿಲ್ಲ ಅಂದ್ಕೂಡಲೇ ಅವ್ರ ಮನೆಯಲ್ಲಿದ್ದರೆ ಭೇಟಿಯಾಗೋಣ ಅಂತೇಳಿ ನಾನು ಅವ್ರ ಮನೆಗೆ ಹೋಗಿದ್ದೆ.
ಹ್ಞೂ ಹಾಂ, ಓಕೆ.
ಅವ್ರ ಮನೆಗೆ ವಿಪ್ ಕೊಟ್ಟು ಬಂದ್ವಿ,
ವಿಪ್ ಕೊಟ್ಟು ಬಂದ್ರ ಅಥವಾ ಅಂಟಿಸ್ ಬಂದ್ರಿ ಅನ್ನೋ?
ಅಂಟಿಸಿ ಬಂದ್ವಿ.
ಓಕೆ. ಈಗ ನೋಡಿ ಸರ್, ಒಂದು ಬಿ ಜೆ ಪಿ ಅಂದರೆ ಒಂದು ಶಿಸ್ತಿನ ಪಕ್ಷ, ಸಿದ್ಧಾಂತಗಳ ಪಕ್ಷ. ಸೊ ಇಂತಹ ಒಂದು ಗತಿ ಬಂದಿರುವಂಥದ್ದು ನಿಜಕ್ಕೂ ಒಂದು ಖೇದಕರದ ಸಂಗತಿ ಅನ್ನಿಸ್ತಾ ಇಲ್ವ ಅಂತ?
ಏನು ನಮ್ಮ ಪಕ್ಷ ಗಟ್ಟಿಯಾಗಿ ಗಟ್ಟಿಯಾಗಿದೆ, ಏನು ತೊಂದರೆ ಇಲ್ಲ.
ಓಕೆ
ಗಟ್ಟಿಯಾಗಿದ್ದಾಗಲೇ ನಾವು ಹೊಳ್ಳೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ವಿ.
ಓಕೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ, ರಾಜ್ಯದಲ್ಲಿ ಹಿನ್ನಡೆ ಆಗಿದೆ,
ಹೌದು, ರಾಜ್ಯದಲ್ಲಿ ಒಂದು ಸ್ವಲ್ಪ ನಮಗೆ ಬಂದಿಲ್ಲ ಅಂದ್ರೆ ನಾವು ಹಿನ್ನಡೆಯನ್ನು ಅನುಭವಿಸಿದ್ವಿ.
ಟಿಕೆಟ್ ವಿಚಾರವಾಗಿ ಹಿನ್ನಡೆ ಆಗಿರುವಂಥದ್ದು.
ಹೌದು,
ಈಗ ಇನ್ನೊಂದು ವಿಚಾರ ಸರ್, ಈಗೇನು ಐದು ಜನ ಏನು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಅವರು ಕೂಡ ತಾಲೂಕು ಅಧ್ಯಕ್ಷರ ಜೊತೆ ಮಾತನಾಡಿದ್ದಾರೆ, ನಮ್ಮನ್ನು ನೀವು ಅಧ್ಯಕ್ಷ ಸ್ಥಾನ ಮಾಡಿ ಅಂತ ಹೇಳಿ ಒಂದು ಒಂದು ಏನು ಒಂದು ಆಗ್ರಹವನ್ನು ಪಡಿಸಿ ಅವರಿಗೆ ಸೂಚನೆ ಮಾಡಿ ಹೋಗಿದ್ದಾರೆ ಅಂತಕ್ಕಂಥ ಮಾತುಗಳು ಪಕ್ಷದ ಆಂತರಿಕ ವಲಯದಲ್ಲಿ ಕೇಳಿಬರ್ತಾ ಇರುವಂಥದ್ದು.
ಇಲ್ಲ, ಹಾಗೇನಿಲ್ಲ, ಅಧ್ಯಕ್ಷರು ನಾವೆಲ್ಲ ಜೊತೆಯಾಗಿದ್ದೀವಿ, ಹಾಗೇನಿಲ್ಲ.
ಹ್ಞೂ
ಅವರು ಬಂದ ತಕ್ಷಣ ನಾವು ಇನ್ನೂ ಈ ಮಾತುಕತೆ ಮಾಡ್ತೀವಿ, ಅದ್ರಾಗ ಏನು ಎರಡು ಮಾತಿಲ್ಲ.
ಓಕೆ,
ಬರಲ್ಲ, ಬಂದರೂ ನಾವು ಅವ್ರ ಜೊತೆ ಮಾತುಕತೆಗೆ ಸಿದ್ಧ ಇದ್ದೀವಿ.
ಸಿದ್ಧರಿದ್ದೀರಿ, ಸಂಪರ್ಕದಲ್ಲಿ ಇದ್ದಾರೆ ತಾವು ಹಾಗಾದರೆ?
ಸಂಪರ್ಕ ಇನ್ನೂ ಟೈಮ್ ಅದ.
ಇಲ್ಲ, ಈಗ ಏನಾಗಿದೆ ಅಂತಂದರೆ ಪುರಸಭೆಗೂ ಕೂಡ ರೆಸಾರ್ಟ್ ರಾಜಕಾರಣ ಬಂದಿರುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಆಪರೇಷನ್ ಕಾಂಗ್ರೆಸ್ ಆಯಿತು ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ, ಕಾಂಗ್ರೆಸ್ನವ್ರು ಕರ್ಕೊಂಡು ಹೋಗಿದ್ದಾರೆ ನಮ್ಮ ಸದಸ್ಯರನ್ನ ಅಂಥೇಳಿ ನಿಮ್ಮ ಸದಸ್ಯರೇ ಮಾತಾಡ್ತಾ ಇರುವಂಥದ್ದು.
ಈ ರಾಜ್ಯದೊಳಗೆ ಯಾವಾಗ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಾಯಿದೆ ಅವಾಗ ಸ್ಥಳೀಯ ಸಂಸ್ಥೆಗಳ ಕುದುರೆ ವ್ಯಾಪಾರವನ್ನು ಈ ಕಾಂಗ್ರೆಸ್ ಪಕ್ಷ ಮಾಡ್ತಾಯಿದೆ. ಆದರೂ ಕೂಡ ನಮ್ಮ ಸದಸ್ಯರೆಲ್ಲ ಗಟ್ಟಿಯಾಗಿದ್ದಾರೆ. ಆದರೆ ಕಾಂಗ್ರೆಸ್ಸಿನ ಒಂದು ಹಣಬಲ ಮತ್ತು ತೋಳ್ಬಲಕ್ಕೆ, ಅಧಿಕಾರದ ಬಲಕ್ಕೆ ನಮ್ಮ ಯಾವ ಸದಸ್ಯರು ಬಲಿಯಾಗಂಗಿಲ್ಲ. ನಮ್ಮ ಸದಸ್ಯರು ಗಟ್ಟಿಯಾಗಿದ್ದಾರೆ, ಭಾರತೀಯ ಜನತಾ ಪಾರ್ಟಿ ಜೊತೆ ಗಟ್ಟಿಯಾಗಿ ನಿಲ್ತಾರೆ ಅನ್ನೋ ಭರವಸೆ, ನಮ್ಮ ನಂಬಿಕೆ ನಮಗಿದೆ.
ಒಂದು ಕಡೆ ಇವತ್ತು ಸುಭಾಷ್ ಪಾಟೀಲ್ ಅವರು ತಮ್ಮ ಸದಸ್ಯರ ಸಭೆಯನ್ನು ಮಾಡ್ತಾರೆ, ಪುರಸಭೆ ಸದಸ್ಯರನ್ನು ಮಾ ಸಭೆಯನ್ನು ಮಾಡ್ಕೊಂಡ್ಬಿಟ್ಟು ಈ ರೀತಿ ವಿಪ್ ಜಾರಿ ಮಾಡುವಂಥ ಒಂದು ಕಾರ್ಯಕಲ್ಪವನ್ನು ಮಾಡ್ತಾರೆ. ಅದರ ಜೊತೆಗಿನ ಇವತ್ತು ಪೂರಕವಾಗಿ ಕೆ ಪಿ ಸಿ ಸಿ ಸದಸ್ಯರು, ರಾಮದುರ್ಗದ ಕೆ ಪಿ ಸಿ ಸಿ ರಾಮದುರ್ಗದ ಮಾಜಿ ಪುರಸಭೆ ಅಧ್ಯಕ್ಷರು ಹಾಗೂ ಕೆ ಪಿ ಸಿ ಸಿ ಸದಸ್ಯರು ಒಂದು ಕಡೆ ರಿಯಾಕ್ಷನ್ ಕೊಡ್ತಾರೆ. ಏನು ಕೊಡ್ತಾರೆ ಅಂದರೆ, ಆಪರೇಷನ್ ಕಮಲ ಮಾಡುವಂಥದ್ದು ಬಿ ಜೆ ಪಿಯ ಒಂದು ಪದ್ಧತಿ ಹೊರತು ನಮ್ಮ ಪದ್ಧತಿಯಲ್ಲ, ನಾವು ಯಾವ ಸದಸ್ಯರನ್ನು ತೆಗೆದುಕೊಂಡು ಹೋಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಅದು ಗೊತ್ತಾಗತ್ತೆ, ಚುನಾವಣೆ ಆದ ನಂತರ ಗೊತ್ತಾಗತ್ತೆ.
ಹ್ಞೂ
ಆದರೂ ನಮ್ಮ ಸದಸ್ಯರ ಮ್ಯಾಗ ನಾವು ಯಾವುದೂ ಆರೋಪ ಅಪವಾದ ನಾವು ಮಾಡ್ತಾಯಿಲ್ಲ.
ಹ್ಞೂ
ಆದರೆ ಕಾಂಗ್ರೆಸ್ನ ಒಂದು ಕಡೆ ಅವರು ಭಾಳ ಪ್ರಯತ್ನವನ್ನು ನಮ್ಮ ಸದಸ್ಯರನ್ನ ಸೆಳಿಬೇಕಂಥೇಳಿ ಹಣದ ಆಮಿಷವನ್ನು ಮತ್ತು ಎಲ್ಲ ಆಮಿಷಗಳನ್ನು ಅವ್ರು ಒಡ್ತಾ ಇದ್ದಾರೆ. ಅದಕ್ಕೆಲ್ಲ ನಮ್ಮ ಸದಸ್ಯರು ಬಲಿ ಆಗೋದಿಲ್ಲ ಅಂಥೇಳಿ ನಮಗೆ ವಿಶ್ವಾಸ ಇದೆ.
ಒಟ್ಟು ಬಿ ಜೆ ಪಿ ಸದಸ್ಯರ ಸಂಖ್ಯೆ ಹದಿನಾರು ಪ್ಲಸ್ ಎಂ ಪಿ ಅವರೊಂದು ಮತ, ಒಟ್ಟು ಹದಿನೇಳು ತಮ್ಮ ಸಂಖ್ಯಾಬಲ ಅಲ್ವಾ ಸರ್?
ಹದಿನೇಳು ಪಕ್ಷೇತರು ಕೂಡ ನಾಯ್ಕ ಅನ್ನುವಂಥ ಪ್ರಾಮಾಣಿಕ ಪುರಸಭಾ ಸದಸ್ಯರು ಕೂಡ ನಮ್ಮ ಜೊತೆ ಗಟ್ಟಿಯಾಗಿ ನಿಂತಿದ್ದಾರೆ.
ಹದಿನೆಂಟು ಜನ ನಿಮ್ಮ ಜೊತೆಗಿದ್ದರು. ಈಗ ಐದು ಜನರನ್ನ ಹೊರತುಪಡಿಸಿದರೆ ಹದಿಮೂರು ಜನ ಆಯಿತು.
ಹೌದು,
ಕಾಂಗ್ರೆಸ್ನಲ್ಲಿ ಹನ್ನೊಂದು ಹನ್ನೊಂದು
ಹಾಂ, ಕಾಂಗ್ರೆಸ್ನಲ್ಲಿ ಹತ್ತು ಜನ.
ಇಷ್ಟೆಲ್ಲ ಇದ್ದರೂ ಕೂಡ ಹತ್ತು ಜನ, ಹತ್ತು ಇವರ ಆ ಕಡೆ ಕ್ರಾಸ್ ವೋಟಿಂಗ್ ಆದರೆ ಹದಿನೈದು ಜನ ಆಗುತ್ತೆ.
ಹ್ಞೂ ಹಾಂ,
ಇವನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ ಅಂತ ಸರ್? ಸೋಮವಾರ ದಿನ ತುಂಬ ಕಮ್ಮಿ ಇದೆ, ಏನೆಲ್ಲ ಮಾಡ್ತಾಯಿದ್ರಿ, ಸ್ಟ್ರಾಟಜಿ ಏನೇನು ಹಾಕ್ಕೊಂಡಿದ್ರಿ, ಸಂಪರ್ಕ ಮಾಡಲಿಕ್ಕೆ ಏನೇನೆಲ್ಲ ಮಾಡ್ತಾಯಿದ್ರಿ?
ನಮ್ಮ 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 ಮುಖಂಡರು, ನಮ್ಮ ಪುರಸಭಾ ಸದಸ್ಯರು ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾಯಿದ್ದಾರೆ. ನಾವು ಇದರಲ್ಲಿ ವಿಜಯವನ್ನು ಸಾಧಿಸ್ತೀವಿ.
ಹಾಂ,
ಭಾರತೀಯ ಜನತಾ ಪಾರ್ಟಿ ತೆಗೆಯನ ಪುರಸಭೆಯನ್ನು ತೆಗೆದುಕೊಳ್ತೀವಿ,
ಯಾಕಂದರೆ ಸುಭಾಷ್ ಪಾಟೀಲ್ ಅವರಿಗೆ ಒಂದು ಬಿಗ್ ಟಾಸ್ಕ್, ಈ ಟಾಸ್ಕನ್ನು ಹೇಗೆ ನಿಭಾಯಿಸ್ತೀರಿ ಅಂತ?
ಮಾಡ್ತೀವಿ ಸರ್. ಎಲ್ಲರೂ ಒಟ್ಟಿಗೆ ಕುಂತು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ಪುರಸಭೆಯನ್ನು ಗೆಲ್ತೀವಿ.
ಸಂಘಟನೆ ಯಾಕೋ ಕ್ಷೀಣ ಆಗ್ತಾ ಇದೆ ಅಂತ ರಾಮದುರ್ಗದಲ್ಲಿ, ಯಾವುದೇ ಪ್ರತಿಭಟನೆಗಳು ನಡೀತಾ ಇಲ್ಲ, ಮಾಧ್ಯಮಗೋಷ್ಠಿಗಳು ನಡೀತಾ ಇಲ್ಲ.
ಏನು ಇಲ್ಲ, ಮಾ ನಮ್ಮೆಲ್ಲ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ, ಎಲ್ಲ ಮಾಡ್ತಾಯಿದ್ದಾರೆ.
ಅಲ್ಲ, ಕಾರ್ಯಕರ್ತರ ಬ ನೋಡಿ ಸರ್,
ಒಂದು ಸಂಘಟನಾತ್ಮಕವಾಗಿ ರಾಮದುರ್ಗ ಕ್ಷೇತ್ರ ಒಂದು ಕೂಡ ಅತ್ಯಂತ ಗಟ್ಟಿ ನೆಲ ಮತ್ತು ಯಾವತ್ತೂ ರಾಮದುರ್ಗ ಭಾರತೀಯ ಜನತಾ ಪಾರ್ಟಿ ಒಂದು ಗಂಡು ಮೆಟ್ಟಿನ ನೆಲ. ಆದರೆ ಒಂದು ಸ್ವಲ್ಪ ಹೋದ ಚುನಾವಣೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಅದನ್ನೆಲ್ಲ ಸರಿಪಡಿಸಿಕೊಂಡು ನಾವು ಮುನ್ನುಗ್ಗುವಂಥ ಮತ್ತು ಹೋರಾಟದ ಮನೋಭಾವನೆ ಬಂದಂಥ ಬಂದಂಥ ತಾಲೂಕಿದು. ಈ ತಾಲೂಕಿನಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗಟ್ಟಿಯಾಗಿ ನಾವು ಕಟ್ತೀವಿ.
ಈ ಮನೆ ಬಾಗಿಲು ಎರಡಾಗಿರುವಂಥದ್ದು ಬಿ ಜೆ ಪಿ ತಾಲೂಕಿನಲ್ಲಿ, ಇದೇನಾದರೂ ಕಾಂಗ್ರೆಸ್ಸಿಗೆ ವರವಾಗ್ಬೋದಾ ಅಂತ?
ಮನೆ ಬಾಗಿಲು ಒಂದೇ, ಭಾರತೀಯ ಜನತಾ ಪಾರ್ಟಿ ಒಂದೇ, ಅದ ಒಂದೇ ಹೆಬ್ಬಾಗಿಲ, ಎರಡು ಬಾಗಿಲು ಅಂತ ಇಲ್ಲ.
ಹಾಂ, ಇಲ್ಲ, ಭಾರತೀಯ ಜನತಾ ಪಾರ್ಟಿ ತಾಲೂಕಿನ ಒಂದು ಮನೆಯಲ್ಲಿ ಎರಡು ಬಾಗಿಲುಗಳಾಗಿರುವಂಥದ್ದು.
ಅದು ಮುಂದಿನ ದಿನಮಾನದಾಗ ಎಲ್ಲ ಸರಿ ಹೋಗ್ತದೆ.
ಕ್ಷೇತ್ರ ಈಗ ಕ್ಷೇತ್ರದಲ್ಲಿ ಒಬ್ಬರಿಗೆ ಬೆಂಗಳೂರಿಗೆ ಒಬ್ಬ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರು, ಅವ್ರಿಗೆ ಸಿಗ್ತಾ ಇಲ್ಲ, ನಾವು ಯಾರನ್ನು ಸಂಪರ್ಕ ಮಾಡೋದು ಅಂತೇಳಿ ಸ್ವತಃ ತಮ್ಮ ಪುರಸಭೆ ಸದಸ್ಯರೇ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಿ? ಇವತ್ತು ಕೂಡ ಕೆಲ ಕಾರ್ಯಕರ್ತರು ನಿಮಗೆ ಹೇಳಿದರು, ಏನು ಹೇಳ್ತೀರಿ ಅದರ ಬಗ್ಗೆ? ಇವತ್ತಿನ ಅಭ್ಯರ್ಥಿನೇ ಇಲ್ಲ ರಾಮದುರ್ಗದಲ್ಲಿ.
ನೋಡ್ರಿ, ನಾ ಜಿಲ್ಲಾ ಅಧ್ಯಕ್ಷನಾಗಿ ನಾ ಅಂತೂ ಎಲ್ಲರ ಕೈಗೆ ಸಿಗ್ತೀನಿ.
ಹ್ಞೂ ಹ್ಞೂ
ಯಾರು ಬೇಕಾದವ್ರು ನನಗೆ ಫೋನ್ ಮಾಡಿದರು ಸಿಗ್ತೀನಿ. ಅವ್ರದ್ದು ಏನೋ ತೊಂದರೆ ಇದ್ದಿದ್ರು ಅವ್ರ ತನಕ ನಾನು ಹೋಗಿ ನಿಲ್ತೀನಿ. ಅದೇನಿಲ್ಲ, ಆ ರೀತಿ ಏನಿಲ್ಲ. ಇಲ್ಲಿ ಈಗಾಗಲೇ ನಮ್ಮ ಮಾಜಿ ಶಾಸಕರು ಅದಾರ, ಮಹದೇವಪ್ಪ ಯಾದವಾಡ ಅವರು. ಚಿಕ್ಕ ರೇವಣ್ಣವ್ರಿಗೆ ಒಂದು ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದ್ದಿದ್ದರಿಂದ ಅವ್ರು ಬಂದಿಲ್ಲ.
ಓಕೆ
ಆದರೂ ಕಾರ್ಯಕರ್ತರು ನಮ್ಮಲ್ಲೆಲ್ಲರೂ ಗಟ್ಟಿಯಾಗಿದ್ದಾರೆ.
ಓಕೆ ಸರ್, ಇಷ್ಟೆಲ್ಲ ಆಯಿತು. ಸಿ ಟಿ ರವಿ ಅವ್ರನ್ನ ನಡೆಸ್ಕೊಂಡಂಥ ಒಂದು ಘಟನೆ ರಾಮದುರ್ಗ ತಾಲೂಕಾಗಿರ್ಬೋದು, ಹೀಗೆ ತಾಲೂಕಿನಲ್ಲೇ ಕರೆದುಕೊಂಡು ಹೋದರು. ಇಷ್ಟೆಲ್ಲ ಆದರೂ ಕೂಡ ಅವತ್ತು ಯಾರು ಕಾರ್ಯಕರ್ತರು ಬರಲಿಲ್ಲ, ಪಕ್ಷದ ಮುಖಂಡರು ಬಂದಿರಲಿಲ್ಲ. ಏನಂತೀರಿ ಇದಕ್ಕೆ?
ಈ ಸರ್ಕಾರ ಬಂದ ನಂತರ ದ್ವೇಷ ರಾಜಕಾರಣವನ್ನು ಮಾಡ್ತಾಯಿದೆ.
ಓಕೆ
ನಾವು ಸಾವಿರಾರು ಸಂಖ್ಯೆಯಲ್ಲಿ ಖಾನಾಪುರದಲ್ಲಿ ಕಾರ್ಯಕರ್ತರು ಸೇರಿದಾಗ ಅವತ್ತು ಪೊಲೀಸ್ ಇಲಾಖೆ ನಮ್ಮೆಲ್ಲರಿಗೂ ಒಂದು ಮಣ್ಣನ್ನು ಎರಚಿದ್ರು ಅವರು. ನಾವು ಇದು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ನಾವು ಹೋಗಿ ಹಾಜರುಪಡಿಸ್ತೀವಿ ಅಂತೇಳಿ ಬೆಂಗಳೂರಿಗೆ ಹೋಗ್ತೀವಿ ಅಂಥೇಳಿ ನಮಗೆಲ್ಲ ಹೇಳಿ ಅವರು ಆ ಸಿ ಟಿ ರವಿ ಅವ್ರನ್ನ ಸಿ ಟಿ ರವಿ ಅವರ ಆರೋಪ ಮಾಡಿದಂತೆ ಸರ್ಕಾರ ನನ್ನ ಕೊಲೆ ಮಾಡಲಿಕ್ಕೆ ಪೊಲೀಸ್ಗೆ ಸುಪಾರಿ ಕೊಟ್ಟಿದೆ, ಪೊಲೀಸರು ನನ್ನ ನನ್ನ ಕೊಲೆ ಮಾಡಲಿಕ್ಕೆ ಒಯ್ತಾ ಇದ್ದಾರೆ. ಅವತ್ತು ಸಿ ಟಿ ರವಿ ಅವರು ಮಾಧ್ಯಮದವ್ರ ಮುಂದೆ ಕೂಡ ಹೇಳಿದರು. ಆದರೆ ಸಿ ಟಿ ರವಿ ಅವ್ರನ್ನ ಏನು ಮಾಡ್ಬೇಕಂತೇಳಿ ಅವ್ರು ಪೊಲೀಸರು ಒಯ್ತಾಯಿದ್ರು ನಮಗೆ ಗೊತ್ತಾಯಿಲ್ಲ. ಆದ್ರೆ ತಮ್ಮ ಮಾಧ್ಯಮ ಸ್ನೇಹಿತರು ಮತ್ತು ನಮ್ಮೆಲ್ಲ ಕಾರ್ಯಕರ್ತರು ಆ ಪ್ರತಿಯೊಂದು ಹಂತದೊಳಗೂ ಆ ಪೊಲೀಸ್ ಜೊತೆ ಇದ್ದುದರಿಂದ ಸಿ ಟಿ ರವಿ ಅವರಿಗೆ ಯಾವುದೇ ಧಕ್ಕೆ ಆಗಿಲ್ಲ. ಇಪ್ಪತ್ನಾಲ್ಕು ತಾಸಿನಲ್ಲಿ ಅವ್ರ ಚಕ್ರವ್ಯೂಹವನ್ನು ಭೇದಿಸಿ ಇವತ್ತು ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ ಮತ್ತು ನ್ಯಾಯಾಲಯ ಜಾಮೀನು ಕೊಟ್ಟಿದ್ದರಿಂದ ಸಿ ಟಿ ರವಿ ಅವರು ಹೊರಗಡೆ ಬಂದಿದ್ದಾರೆ.
ಸರ್, ಈಗ ಸರ್ಕಾರದ ವಿಚಾರದ ಬಗ್ಗೆ ಬರೋದಾದರೆ ಇವತ್ತು ಬಸ್ನ ದರ ಮತ್ತೆ ಏರಿಕೆಯಾಗಿರುವಂಥದ್ದು, ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ಇವರು ಗ್ಯಾರಂಟಿ ಯೋಜನೆಯನ್ನು ಕೊಡಬೇಕಾದ್ರೆ ಅದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗ್ತದೆ. ಗ್ಯಾರಂಟಿ ಯೋಜನೆ ಯಾವ್ಯಾವ ಇಲಾಖೆಗೆ ನಾವು ಎಷ್ಟೆಷ್ಟು ಹಣವನ್ನು ಬಿಡುಗಡೆ ಮಾಡಬೇಕು, ಒಂದು ಬಜೆಟನ್ನು ಮಾಡ್ಕೋಬೇಕಾಗ್ತದೆ. ಇವರು ಯಾವುದೂ ಗಂಧ ಗಾಳಿ ಯಾವುದೂ ಈ ಸರ್ಕಾರಕ್ಕೆ ಗೊತ್ತಿಲ್ಲ ಮತ್ತು ಹಣ ಕ್ರೋಢೀಕರಣವೂ ಗೊತ್ತಿಲ್ಲ. ಆದರೆ ಗ್ಯಾರಂಟಿ ಸಂಬಂಧ ಇವತ್ತು ಮುದ್ರಾಂಕ ಶುಲ್ಕವನ್ನು ಹೆಚ್ಚು ಮಾಡಿದರು, ಪೆಟ್ರೋಲ್ ಡೀಸೆಲ್ ರೇಟ್ಗಳನ್ನು ಹೆಚ್ಚು ಮಾಡಿದರು, ಹಾಂ S C P T S P ಹಣವನ್ನು ಹೆಚ್ಚು ಮಾಡಿದರು ಮತ್ತು ಹಿಂದುಳಿದ ವರ್ಗದ ಯೋಜನೆಗಳಿಗೆ ಇಟ್ಟಂಥ ಹಣವನ್ನು ಕೂಡ ದುರುಪಯೋಗ ಪಡಿಸಿಕೊಂಡು ಅದನ್ನು ಗ್ಯಾರಂಟಿ ಯೋಜನೆಗೆ ಹಾಕೊಂಡ್ರು.
S C P T S P ಹಣಗಳ
ಆದರೂ ಕೂಡ ಅದು ಸಕ್ಸಸ್ ಆಗ್ತಾ ಇಲ್ಲ. ಮತ್ತೆ ಇವತ್ತು ಬಸ್ ದರವನ್ನು ಏರಿಸಿ ಜನಸಾಮಾನ್ಯರಿಗನ್ನು ಹೊರೆಯನ್ನು ಈ ಸರ್ಕಾರ ಮಾಡ್ತಾಯಿದೆ.
ಒಂದು ಕಡೆ ಇಷ್ಟೆಲ್ಲ ಸರ್ಕಾರ ಬಸ್ ದರ ಏರಿಕೆ ಆಗಿರ್ಬೋದು, ಬಾಂಡ್ಗಳ ಮೇಲಿನ ದರ ಏರಿಕೆ ಆಗಿರ್ಬೋದು, ಹೀಗೆ ಸಾಕಷ್ಟು ಆರೋಪಗಳ ಸರಮಾಲೆಯು ಕೂಡ ನಿಮ್ಮ ಹತ್ರ ಇರುವಂಥದ್ದು. ವಾಲ್ಮೀಕಿ ಹಗರಣ ಆಗಿರ್ಬೋದು, ಹಾಗೆ ಸಾಕಷ್ಟು ಹಗರಣ, ಮೂಡ ಹಗರಣಗಳು ಎಲ್ಲವೂ ಕೂಡ ನಿಮ್ಮ ಕಡೆ ಇದ್ದರೂ ಕೂಡ, ಆದರೆ ಒಂದು ಕಾಲದಲ್ಲಿ ಏನೊಂದು ಮಾತಿತ್ತು, ವಿರೋಧ ಪಕ್ಷದಲ್ಲಿದ್ದರೆ ಅದು ಬಿ ಜೆ ಪಿ ಇರಬೇಕು, ಅಷ್ಟು ಚೆನ್ನಾಗಿ ವಿರೋಧ ಮಾಡುತ್ತೆ ಅಂತ ಒಂದು ತಾಕತ್ತು ಬಿ ಜೆ ಪಿಗಿದೆ ಅಂಥೇಳಿ ಸ್ವತಃ ವಿರೋಧ ಪಕ್ಷದವರೇ ಮಾತಾಡ್ತಾ ಇದ್ರು.
ಮೂಡಾಗ
ಸೊ ಈಗೇನಾಗಿದೆ ಅಂದರೆ, ಆ ಪಕ್ಷದಲ್ಲಿರುವ ಆಂತರಿಕ ಭಿನ್ನಮತಗಳೇ ಕೂಡ ನಿಮಗೆ ಶಾಪ ಆಗ್ತಾ ಇದೆ. ಯಾವನ್ನು ಕೂಡ ಆ ಒಂದು ಪರಿಣಾಮಕಾರಿಯಾಗಿ ಹೋರಾಟ ಮಾಡಲಿಕ್ಕೆ ಆಗ್ತಾ ಇಲ್ಲ. ಒಂದು ಬಣ ಒಂದು ಕಡೆ ಹೋರಾಟವನ್ನು ಮಾಡ್ತಾ ಇದ್ರೆ ಮತ್ತೊಂದು ಬಣ ಮತ್ತೊಂದು ಕಡೆ ಹೋರಾಟ ಮಾಡುವಂಥದ್ದು, ಇಂತೆಲ್ಲ ಪರಿಸ್ಥಿತಿ ಆದರೂ ಕೂಡ ಇದೆಲ್ಲಾದರೂ ಸರ್ಕಾರಕ್ಕೆ ವರವಾಗಿದೆ. ಬಿ ಜೆ ಪಿ ಒಂಥರ ನಿರ್ಲಿಪ್ತ ಏನೋ ಆಗಿದೆ ಅಂತ.
ನೋಡ್ರಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿ ಅಂದರೆ ಹೋರಾಟವನ್ನು ನಮ್ಮೆಲ್ಲ ನಾಯಕರು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾಯಿದ್ವಿ. ನಾವು ಬ ಪಕ್ಷದ ವಿರುದ್ಧ ಯಾರೂ ಹೋರಾಟ ಮಾಡ್ತಾಯಿಲ್ಲ. ಸರ್ಕಾರದ ವಿರುದ್ಧ ಮತ್ತು ಜನಪರ ಮತ್ತು ಜನಹಿತವಾದಂಥ ಹೋರಾಟವನ್ನು ನಮ್ಮ ಪಕ್ಷದ ಮುಖಂಡರು ಮಾಡ್ತಾಯಿದ್ದಾರೆ ಮತ್ತು ಸರ್ಕಾರದ ಕಿವಿ ಹಿಂಡುವಂಥ ಕೆಲಸವನ್ನು ಇವತ್ತು ನಮ್ಮ ಕಾರ್ಯಕರ್ತರು ಕೂಡ ಮಾಡ್ತಾಯಿದ್ದಾರೆ. ಮತ್ತು ಸರ್ಕಾರ ಯಾವಾಗ ಯಾವಾಗ ತಪ್ಪು ಮಾಡ್ತಾಯಿದೆ ಅವಾಗವಾಗ ನಾವು ಬೀದಿಗಿಳಿದು ಹೋರಾಟ ಮಾಡಿದ್ದನ್ನು ತಾವು ನೋಡಿದ್ದೀರಿ.
ಓಕೆ,
ಹೋರಾಟ ಯಾವತ್ತಿದ್ರೂ ಭಾರತೀಯ ಜನತಾ ಪಾರ್ಟಿ ಈ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ನಾವು ಮಾಡ್ಕೋತ ಬಂದಿದ್ದೀವಿ.
ಇಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದು ಕಡೆ ಹೋರಾಟವನ್ನು ಮಾಡ್ತಾರೆ, ಮತ್ತೊಂದು ಕಡೆ ವಿಜೇಂದ್ರ ಅವರು ಹೋರಾಟ ಮಾಡ್ತಾರೆ. ಇಬ್ಬರು ಜೊತೆಯಾಗಿ ಹೋರಾಟ ಮಾಡ್ತಾ ಇಲ್ಲ, ಯಾಕೆ ಅಂತ ಕೇಳ್ತಾರೆ ಅಷ್ಟೇ.
ಇನ್ನೇನು ಸರಿ ಆಗ್ತದೆ, ಅದೆಲ್ಲ ಒಂದು ಸ್ವಲ್ಪ ಗೊಂದಲ ಇದೆ, ಸರಿ ಆಗ್ತದೆ.
ಆಂತರಿಕ ಭಿನ್ನಮತ ಏನಾದರೂ ಇದೆಯಾ ಅಂತ?
ಇಲ್ಲ, ಹಾಗೇನು ಆ ಪ್ರಮಾಣದ ಏನಾಗೇನು ಭಿನ್ನಮತ ಇಲ್ಲರಿ, ಸರಿ ಆಗ್ತದೆ.
ಹ್ಞೂ ಓಕೆ. ಬೆಳಗಾವಿ ವಿಚಾರಕ್ಕೆ ಬರೋದಾದರೆ, ತಾವು ಜಿಲ್ಲಾಧ್ಯಕ್ಷರಾದ ಮೇಲೆ ಏನೆಲ್ಲ ಸಂಘಟನೆಯನ್ನು ಮಾಡಿದಿರಿ, ಯಾವ ರೀತಿಯಾಗಿ ಪಕ್ಷ ಪಕ್ಷವನ್ನು ಮುನ್ನಡೆಸುವಂಥ ಕೆಲಸ ಮಾಡ್ತಾ ಇದ್ದೀರಿ?
ಜಿಲ್ಲೆಯಲ್ಲಿ ನಾ ಅಧ್ಯಕ್ಷ ಆದ ನಂತರ ಲೋಕಸಭಾ ಚುನಾವಣೆ ಬಂತು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವ್ರನ್ನ ಕರ್ಕೊಂಡು ಎಲ್ಲ ಮತಕ್ಷೇತ್ರಕ್ಕೆ, ಎಲ್ಲ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ತನಕ ಸ್ವತಃ ನಾನೇ ಹೋಗಿದ್ದೆ. ನಮ್ಮಲ್ಲಿ ಬೂತ್ ಸಮಿತಿ ಈಗಾಗಲೇ ನಾವು ಏಯ್ಟಿ ಏಯ್ಟ್ ಪರ್ಸೆಂಟ್ ಬೂತ್ ಸಮಿತಿಯನ್ನು ನಾವು ರಚನೆ ಮಾಡಿದ್ದೀವಿ ಮತ್ತು ಪೇಜ್ ಪ್ರಮುಖರನ್ನು ನಿಯುಕ್ತಿ ಮಾಡ್ತಾಯಿದ್ದೀವಿ. ಸಂಘಟನಾತ್ಮಕವಾಗಿ ಪಕ್ಷ ಭಾಳ ಸ್ಟ್ರಾಂಗ್ ಇದೆ. ಬರುವಂಥ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಚುನಾವಣೆಯೊಳಗೆ ನಾವು ಗೆಲ್ಲುವಂಥ ವ್ಯವಸ್ಥೆಯನ್ನು ನಾವು ಈಗಾಗಲೇ ಸಂಘಟನೆ ಮುಖಾಂತರ ನಾವು ಮಾಡ್ಕೊಂಡಿದ್ದೀವಿ.
ಸರಿಗ, ಬೆಂಗ ಬೆಳಗಾವಿಯಲ್ಲಿ ಒಬ್ಬ ಸರ್ಕಾರಿ ನೌಕರರೊಂದು ಆತ್ಮಹತ್ಯೆ ಆಯಿತು. ಅದಕ್ಕೆ ಅವರು ಒಂದು ಡೆತ್ ನೋಟ್ ಬರೆದಿಟ್ಟಿದ್ದರು. ಈ ವಿಚಾರವಾಗಿ ಹೇಳೋದಾದರೆ, ಎಲ್ಲೋ ಒಂದು ಕಡೆ ಅಧಿಕಾರಿಗಳಿಗೆ ಆಯಿತು ಅಥವಾ ಗುತ್ತಿಗೆದಾರರಿಗೆ ಆಯಿತು, ಒಂದು ರೀತಿ ಭದ್ರತೆ ಕೊರತೆ ಕಾಡ್ತಾ ಇದೆಯಾ ಅಂತ ರಾಜ್ಯದಲ್ಲಿ?
ನೀವು ನೋಡಿರಿ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ರಾಜ್ಯದಾಗ ಯಾವಾಗ ಅಧಿಕಾರಕ್ಕೆ ಬರ್ತಾಯಿದೆ ಅವತ್ತು ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾಯಿದೆ.
ನೌಕರರಿಗೆ ಕಿರುಕುಳ ಕೊಡೋದ್ ಮುಖಾಂತರ ನೌಕರರ ಆತ್ಮಹತ್ಯೆ ಆಗ್ತಾಯಿದೆ. ಇವತ್ತು ಗುತ್ತಿಗೆದಾರರು ಪೇಮೆಂಟ್ ಮಾಡ್ತಾಯಿಲ್ಲ, ಗುತ್ತಿಗೆದಾರರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೋತಾ ಇದ್ದಾರೆ. ಇವತ್ತು ಸ್ವತಃ ಒಬ್ಬ ನೌಕರ ರುದ್ರೇಶ್ ಯಡವನ್ನವರು ಆ ತಹಶೀಲ್ದಾರ್ ಮತ್ತು ಮಂತ್ರಿ ಪಿ ಎನ್ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು ಅವ್ರ ಮ್ಯಾಗ ಏನೂ ಆ್ಯಕ್ಷನ್ ಆಗಲಿಲ್ಲ, ಅವ್ರನ್ನ ಸರ್ಕಾರ ಅರೆಸ್ಟ್ ಮಾಡಲಿಲ್ಲ. ಎಫ್ ಐ ಆರ್ ಆದರೂ ಕೂಡ ಅವ್ರು ಅರೆಸ್ಟ್ ಮಾಡಲಿಲ್ಲ. ಅವ್ರು ಹೊರಗಿನಿಂದ ಬೇಲ್ ತೆಗೆದುಕೊಳ್ಳೋಕೆ ವ್ಯವಸ್ಥೆ ಮಾಡಿದ ಸರ್ಕಾರ. ಅದ ತಹಶೀಲ್ದಾರ್ನ ಹೊಳ್ಳಿ ಅದ ಕಚೇರಿ ಒಳಗನ ಬಿಡ್ತಾರಂದ್ರೆ ಈ ಸರ್ಕಾರ ಮಾನ ಮರ್ಯಾದೆ ಏನೂ ಇಲ್ಲ ಈ ಸರ್ಕಾರಕ್ಕೆ. ಅದನ್ನೆಲ್ಲ ಬಿಟ್ಟು ಇವತ್ತು ಇವರ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ.
ಕೊನೆಯದಾಗಿ ಸರ್, ಕೊನೆಯದಾಗಿ ತಮಗೆ ಪ್ರಶ್ನೆಯನ್ನು ಕೇಳೋದಾದರೆ, ರಾಮದುರ್ಗದ ಪುರಸಭೆಗೆ ಮತ್ತೆ ಸ್ಥಳೀಯ ವಿಷಯವಾಗಿ ಬರೋಣ. ರಾಮದುರ್ಗದ ಪುರಸಭೆ ಬಿ ಜೆ ಪಿ ಪಾಲಾಗತ್ತಾ ಅಥವಾ ಕಾಂಗ್ರೆಸ್ ಪಾಲಾಗತ್ತಾ?
ಹಂಡ್ರೆಡ್ ಪರ್ಸೆಂಟ್ ನೋಡಿರಿ, ನಮ್ಮ ಮೆಜಾರಿಟಿ ಅದ.
ಹ್ಞೂ
ಭಾರತೀಯ ಜನತಾ ಪಾರ್ಟಿ ತೆಕ್ಕಿಗೆ ಬರೋದು ಯಾವುದೇ ಅನುಮಾನವಿಲ್ಲ, ನಾವು ಗೆದ್ದೇ ಗೆಲ್ತೀವಿ.
ಇಲ್ಲ, ಪ್ರತಿ ಸದಸ್ಯರಿಗೊಂದು ಹಣದ ಆಮಿಷವನ್ನು ಒಡ್ಡಿರ್ತಕ್ಕಂಥದ್ದು ಆರೋಪಗಳು ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲ, ಬಿ ಜೆ ಪಿ ಸದಸ್ಯರಿಗೆ ಅಲ್ಲಿ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿಲ್ಲ, ಹೀಗಾಗಿ
ಕಾಂಗ್ರೆಸ್ನ ಕಾಂಗ್ರೆಸ್ನವ್ರು ಒಂದು ತಿಳ್ಕೊಬೇಕು, ತಮ್ಮ ಸದಸ್ಯರ ಸಂಖ್ಯೆ ಕಡಿಮೆ ಅದ, ಬಿ ಜೆ ಪಿ ಮೆಜಾರಿಟಿ ಅದ, ಅದನ್ನು ತಿಳ್ಕೊಂಡು ಅವ್ರು ಮಾಡ್ಬೇಕಷ್ಟೆ.
ಹ್ಞೂ ಹ್ಞೂ ಇಲ್ಲ, ಅವ್ರೇನು ಹೇಳ್ತಾರೆ, ನಮ್ಮಲ್ಲಿ ಆಪರೇಷನ್ ಸಂಸ್ಕೃತಿ ಇಲ್ಲ, ಅದೇನೇ ಇದ್ದರೂ ಕಾಂಗ್ರೆಸ್ನಲ್ಲಿ ಇಲ್ಲ, ಬಿ ಜೆ ಪಿಯಲ್ಲಿ ಇರೋದು.
ಹದಿಮೂರು ಹದಿಮೂರನೇ ತಾರೀಕು ಗೊತ್ತಾಗುತ್ತೆ ಅದು, ಅವ್ರ ಸಂಸ್ಕೃತಿನೇ ಗೊತ್ತಾಗುತ್ತೆ ಹದಿಮೂರನೇ ತಾರೀಕು.
ಏನಾದರೂ ಬೈ ಚಾನ್ಸ್ ಕೈ ತಪ್ಪಿದರೆ ಇದು ಸಂಘಟನೆಯ ವೈಫಲ್ಯನ ಅಥವಾ ಜಿಲ್ಲಾಧ್ಯಕ್ಷರ ವೈಫಲ್ಯನ?
ಅದು ನೋಡು, ನಾವಂತೂ ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದೀವಿ ಈಗ.
ಓಕೆ
ಅದನ್ನ ಮುಗಿದ ನಂತರ ನೋಡೋಣಲ್ಲ.
ಓಕೆ ಇದು ಸುಭಾಷ್ ಪಾಟೀಲ್ ಅವರ ಮಾತು. ಏನಂತಂದರೆ, ಪಕ್ಷದ ಸಂಘಟನೆ ನಮ್ಮಲ್ಲಿ ಚೆನ್ನಾಗಿದೆ, ಯಾವುದೇ ತೊಂದರೆ ಇಲ್ಲ, ಬರುವಂತಹ ಪುರಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತೆ ಅಧಿಕಾರಕ್ಕೆ ಬರಲಿದೆ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಜೊತೆಗೆ ನಮ್ಮ ಸದಸ್ಯರು ಇವತ್ತು ಸಂಪರ್ಕದಲ್ಲಿ ಎಲ್ಲಿ ಇಲ್ಲದೇ ಇರ್ಬೋದು, ಆದರೆ ಪಕ್ಷದ ವಿರೋಧಿ ಚಟುವಟಿಕೆಗಳನ್ನು ಮಾಡೋದಿಲ್ಲ. ರಾಮದುರ್ಗ ಪುರಸಭೆಯ ಗದ್ದುಗೆಯನ್ನು ನಾವು ಮರಳಿ ಪಡಿತೇವೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಸರ್ಕಾರ ಅಭದ್ರತೆಯಿಂದ ಕೂಡಿರುವಂಥದ್ದು, ಬಡವರ ಮೇಲೆ ಹೊರೆಯನ್ನು ಜಾಸ್ತಿ ಮಾಡ್ತಾ ಇದೆ, ಸಾರ್ವಜನಿಕರ ಮೇಲೆ ಹೊರೆ ಜಾಸ್ತಿ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನದಲ್ಲಿ ಅನೇಕ ಹೋರಾಟವನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕಾಗಿ ತುಂಬ ಧನ್ಯವಾದಗಳು ಸರ್. ಹೀಗೆ ನಿರಂತರವಾದಂಥ ಒಂದು ಸುದ್ದಿಗಳಿಗಾಗಿ ನಮ್ಮ ಜೆ ಬಿ ಎಂ ನ್ಯೂಸ್ ನೋಡ್ತಾ ಇರಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.